ಸ್ನೇಹಿತರೆ ನಮಸ್ಕಾರ. ನಾನು ಇತ್ತೀಚೆಗೆ ಕುರುಡುಮಲೆ ದೇವಾಲಯಕ್ಕೆ ಭೇಟಿ ನೀಡಿದರ ಬಗ್ಗೆ ಒಂದು ವಿಡಿಯೋ ಮಾಡಿದ್ದೆ. ಅದರಲ್ಲಿ ಕುರುಡುಮಲೆ ಕ್ರಾಸ್ ನಲ್ಲಿ ಹೊಸದಾಗಿ ನಿರ್ಮಾಣ ಆಗ್ತಾ ಇರುವ ಶ್ರೀ ಶಿವಸಾಯಿ ಹನುಮಾನ್ ದೇವಸ್ಥಾನಕ್ಕೆ ಭೇಟಿ ನೀಡಿದರ ಬಗ್ಗೆಯೂ ಹೇಳಿದ್ದೆ ಹಾಗೂ ಅದರ ಬಗ್ಗೆ ಒಂದು ವಿಡಿಯೋ ಪೋಸ್ಟ್ ಮಾಡೋದಾಗಿ ಸಹ ತಿಳಿಸಿದ್ದೆ. ಈ ವಿಡಿಯೋದಲ್ಲಿ ಈ ಕ್ಷೇತ್ರದ ಬಗ್ಗೆ ಮಾಹಿತಿ ತಿಳಿಸುವ ಪ್ರಯತ್ನ ಮಾಡುತ್ತೇವೆ. ಈ ದೇವಾಲಯದ ಧರ್ಮದರ್ಶಿಗಳಾದ ಸಾಯಿ ರೂಪೇಶ್ ರವರ ಬಳಿಯೂ ಮಾತಾಡಿ ಮಾಹಿತಿ ಹಾಗೂ ಈ ಕ್ಷೇತ್ರದಲ್ಲಿ ಇಲ್ಲಿಯವರೆಗೂ ಹೇಗೆಲ್ಲ ಕೆಲಸ ಮಾಡಿದ್ದಾರೆ ಎಂಬುದನ್ನು ತಿಳಿಸುವ ವಿಡಿಯೋಗಳನ್ನು ಸಹ ಪಡೆದಿದ್ದೇವೆ. ಕೋಲಾರ ಶ್ರೀನಿವಾಸಪುರ ಮುಖ್ಯ ರಸ್ತೆಯಲ್ಲಿರುವ ಕುರುಡುಮಲೆ ಕ್ರಾಸ್ನಲ್ಲಿರುವ ಈ ಸ್ಥಳದಲ್ಲಿ ಮೊದಲು ಆಂಜನೇಯ ಸ್ವಾಮಿಯ ವಿಗ್ರಹ ಮಾತ್ರ ಇತ್ತು. ಅದು 300 ವರ್ಷಗಳ ಪುರಾತನ ಕೆತ್ತನೆ ಎನ್ನಲಾಗುತ್ತಿದೆ. ಈಗ ಈ ಕ್ಷೇತ್ರದಲ್ಲಿ ಶಿರ್ಡಿ ಸಾಯಿಬಾಬಾರವರ 5.5 ಅಡಿ ವೈಟ್ ಮಾರ್ಬಲ್ ವಿಗ್ರಹ, ಗಣೇಶ ದೇವರ 2 ಅಡಿ ವೈಟ್ ಮಾರ್ಬಲ್ ವಿಗ್ರಹ, 3 ಅಡಿ ಶಿವಲಿಂಗ, 2 ಅಡಿ ದತ್ತಾತ್ರೇಯ ಸ್ವಾಮಿಯ ವಿಗ್ರಹ, 3 ಅಡಿ ಶ್ರೀರಾಮ ದರ್ಬಾರ್ ಅನ್ನು ಪ್ರತಿಷ್ಠಾಪಿಸುವ ಮಹಾನ್ ಕೆಲಸ ನಡೆಯುತ್ತಿದೆ. ಈಗಾಗಲೇ ಈ ಕ್ಷೇತ್ರದಲ್ಲಿರುವ ಚಿಕ್ಕ ಗುಡಿಯಲ್ಲಿ ಸಾಯಿಬಾಬಾ ದೇವರಿಗೆ ದಿನನಿತ್ಯ ಪೂಜೆ ಹಾಗೂ ಗುರುವಾರ ವಿಶೇಷ ಅಲಂಕಾರ ಪೂಜೆ ಎಲ್ಲ ನಡೆಯುತ್ತಿದ್ದು ಭಕ್ತರಿಗೆ ಪ್ರಸಾದ ಸಹ ಇರುತ್ತದೆ. ಈ ದೇವಾಲಯ ಕಟ್ಟಡದ ಮೋಲ್ಡಿಂಗ್ ಮಾಡಿಸುವ ಕೆಲಸ ಹಾಗೂ ದೇವರ ವಿಗ್ರಹಗಳನ್ನು ಪ್ರತಿಷ್ಠಾಪಿಸುವ ಕೆಲಸ ಬಾಕಿ ಇದ್ದು ದೇವಾಲಯದ ಆಡಳಿತ ಮಂಡಳಿ ಭಕ್ತರ ಸಹಾಯದ ನಿರೀಕ್ಷೆಯಲ್ಲಿದ್ದಾರೆ. ನಿಮ್ಮಲ್ಲಿ ಯಾರಿಗಾದರೂ ಈ ಕ್ಷೇತ್ರದ ಅಭಿವೃದ್ಧಿಗೆ ಸಹಾಯ ಮಾಡಬೇಕೆಂದಿದ್ದರೆ ಸ್ಕ್ರೀನ್ ಮೇಲಿರುವ ನಂಬರ್ಗೆ ಕರೆ ಮಾಡಿ ಸ್ನೇಹಿತರೆ. ಹಾಗೆ UPI payment ಹಾಗೂ ಬ್ಯಾಂಕ್ ಅಕೌಂಟ್ ನಂಬರ್ಗೂ ಸಹ ಹಣ ವರ್ಗಾವಣೆ ಅಂದರೆ ದೇಣಿಗೆಯ ಮೂಲಕ ಸೇವೆ ಸಲ್ಲಿಸಬಹುದು. ದೇವಾಲಯದ ಧರ್ಮದರ್ಶಿಗಳಾದ ಸಾಯಿ ರೂಪೇಶ್ ರವರು ಮಾಡುತ್ತಿರುವ ಈ ಒಂದು ಮಹಾನ್ ಕೆಲಸಕ್ಕೆ ನಾವೆಲ್ಲ ಅವರ ಜೊತೆ ಕೈ ಜೋಡಿಸೋಣ ಸ್ನೇಹಿತರೆ. ಈ ಕ್ಷೇತ್ರ ಮೊದಲು ಹೇಗಿತ್ತು, ನಂತರ ಏನೆಲ್ಲ ಕೆಲಸ ಈ ಕ್ಷೇತ್ರದಲ್ಲಿ ಆಗಿದೆ ಅನ್ನೋದನ್ನ ಈಗ ನೀವು ದೃಶ್ಯದಲ್ಲಿ ನೋಡ್ತಾ ಇದ್ದೀರಾ. ಮತ್ತಷ್ಟು ಮಾಹಿತಿಯನ್ನು ಇಲ್ಲಿನ ಅರ್ಚಕರು ತಿಳಿಸಿದ್ದಾರೆ.
ನಮ್ಮ ದೇವಸ್ಥಾನದ ಹೆಸರು ಶ್ರೀ ಕ್ಷೇತ್ರ ಶ್ರೀ ಶಿವಸಾಯಿ ಹನುಮಾನ್ ದೇವಸ್ಥಾನ. ನಿಮಗೆ ಈ ದೇವಸ್ಥಾನ ಶ್ರೀನಿವಾಸಪುರ ರಸ್ತೆ, ಮುಳಬಾಗಿಲು ತಾಲೂಕು, ಕೋಲಾರ ಜಿಲ್ಲೆಯಲ್ಲಿ ಕಾಣುವ ಸಿಗುತ್ತದೆ. ನಮ್ಮ ದೇವಸ್ಥಾನ ಬಂದು ಈ ಮುಳಬಾಗಿಲು ತಾಲೂಕಿನಲ್ಲಿ ಸುಮಾರು ಶ್ರೀ ಕ್ಷೇತ್ರಗಳಿರುವಂಥ ಜಾಗದಲ್ಲಿ ನಮ್ಮ ಸದ್ಗುರು ಸಾಯಿನಾಥರ ಒಂದು ಅಪೇಕ್ಷೆಯಂತೆ ಇಲ್ಲಿ ಬಂದು ನೆಲೆಸಿದ್ದಾರೆ. ನಿಮಗೆ ಪಕ್ಕದಲ್ಲೇ ಶ್ರೀ ಕ್ಷೇತ್ರ ಕೂಟಾದ್ರಿ ಕೂಡುಮಲೆ ಸಾಲಿಗ್ರಾಮ ಲಕ್ಷ್ಮೀ ಗಣಪತಿಯ ವಿಗ್ರಹ ದೇವಸ್ಥಾನವಿದೆ. ಪಕ್ಕದಲ್ಲೇ ಗರುಡ ದೇವಸ್ಥಾನವಿದೆ. ಇಂಥ ಒಂದು ಶ್ರೀ ಕ್ಷೇತ್ರದಲ್ಲಿ ದೇವಸ್ಥಾನದ ಧರ್ಮದರ್ಶಿಗಳಾದ ಶ್ರೀ ಸಾಯಿ ರೂಪೇಶ್ ಅವರ ಕನಸಿನಲ್ಲಿ ನಮ್ಮ ಸದ್ಗುರು ಸಾಯಿನಾಥರ ಬಂದು ಅವರ ಅಪೇಕ್ಷೆಯಂತೆ ಇದೇ ಜಾಗದಲ್ಲಿ ಒಂದು ದೇವಸ್ಥಾನ ನಿರ್ಮಾಣ ಆಗಬೇಕು ಅಂತ ಕೇಳಿದಾಗ ಅವರು ಈ ಕಾರ್ಯವನ್ನು ಕೈಗೊಂಡು ಈ ಒಂದು ಮಟ್ಟದವರೆಗೂ ಈಗ ಸದ್ಯಕ್ಕೆ ನಾವು ಪೀಠ ಪ್ರತಿಷ್ಠಾಪನೆ ಮಾಡಿ ಇನ್ನು ಮೋಲ್ಡ್ ಕಾರ್ಯಗಳು ಬಾಕಿಯಲ್ಲಿದೆ. ಈಗ ಸದ್ಯಕ್ಕೆ ಇಲ್ಲಿ ದೇವಸ್ಥಾನದಲ್ಲಿ ಒಂದು ಕಾರ್ಯಗಳು ನಡೀತಾ ಇರಬೇಕು, ಪೂಜೆಗಳು ನಡೀತಾ ಇರಬೇಕು. ಇದೇ ರೀತಿ ನೀವು ಒಳಗೆ ನೋಡಿದಾಗ ಸುಮಾರು ಒಂದು 300 ವರ್ಷ ಹಳೆಯ ದೇವಸ್ಥಾನ ಆಂಜನೇಯ ವಿಗ್ರಹವಿದೆ. ನೀವು ಅಲ್ಲಿ ಹೋಗಿ ಒಂದ್ಸರಿ ವೀಕ್ಷಣೆ ಮಾಡಿದಾಗ ಅದು ತಿಳಿತದೆ. ಸೊ ಆ ಆಂಜನೇಯನಿಗೆ ಪ್ರತಿನಿತ್ಯ ಪೂಜೆ ನಡಿಬೇಕು ಅನ್ನೋ ಒಂದೇ ಒಂದು ಕಾರಣಕ್ಕೋಸ್ಕರ ಇಲ್ಲಿ ಪೀಠ ಪ್ರತಿಷ್ಠಾಪನೆ ಮಾಡಿ ಪೂಜೆ ನಡೀತಿದೆ. ಇವಾಗ ಸದ್ಯಕ್ಕೆ ನಮ್ದು ಇನ್ನೂ ಮೋಲ್ಡ್ ಕಾರ್ಯಗಳು ಬಾಕಿ ಇದೆ. ಆದಷ್ಟು ಜನಗಳು ದಯಮಾಡಿ ಇಲ್ಲಿ ನಾನು ಕೇಳ್ಕೊಳ್ಳೋದು ಒಂದೇ, ಜನಗಳು ದಯವಿಟ್ಟು ಯಾರು ನಾವು ದುಡ್ಡು ಆಗಲಿ ಇನ್ನೊಂದು ದೇಣಿಗೆ ಆಗಲಿ ಯಾವುದನ್ನು ಕೇಳೋದಿಲ್ಲ. ದಯಮಾಡಿ ಜಾಗಕ್ಕೆ ಬನ್ನಿ, ವೀಕ್ಷಣೆ ಮಾಡಿ, ಸ್ವಾಮಿ ಆಶೀರ್ವಾದ ತೆಗೆದುಕೊಳ್ಳಿ. ಅನಂತರ ನಿಮ್ಮ ಮನಸ್ಸಿಗೆ ಏನಾಗುತ್ತೋ ನಿಮ್ಮ ಕೈಯಲಾದಷ್ಟು ಮಟ್ಟಿಗೆ ಒಂದು ಇಟ್ಟಿಗೆ ಆದರೂ ಸರಿ ಬಂದು ಇಲ್ಲಿ ಸಹಾಯ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀವಿ. ನಮ್ಮ ದೇವಸ್ಥಾನದ ಧರ್ಮದರ್ಶಿಗಳಾದ ಸಾಯಿ ರೂಪೇಶ್ ಹಾಗೂ ನಾವೆಲ್ಲ ಚರ್ಚಿಸಿ ಸುಮಾರು 2 ವರ್ಷಗಳ ಸತತ ಕಾಲ ಈ ನಮ್ಮ ಕರ್ನಾಟಕವಾಗಲಿ ಭಾರತದಲ್ಲಾಗಲಿ ಯಾವುದೇ ಪ್ರಾಂತ್ಯದಲ್ಲಾಗಲಿ ಒಂದು ವಿಗ್ರಹ ಇರಬಾರ್ದು, ಆ ರೀತಿಯಲ್ಲಿ ನಾವು ಸಾಯಿಬಾಬಾ ದರ್ಶನ ಎಲ್ಲರಿಗೂ ಕೊಡಬೇಕು ಅಂತ ಸುಮಾರು 2 ವರ್ಷ ರಿಸರ್ಚ್ ಮಾಡಿದಾಗ ನಮಗೆ ಗುಜರಾತ್ನಲ್ಲಿ ಸಿಲಿಕಾನ್ ಎಂಬಂಥ ಹೊಸ ಮೆಟೀರಿಯಲಲ್ಲಿ ವಿಗ್ರಹ ಮಾಡ್ತಾರೆ ಅಂತ ನಮಗೆ ಗೊತ್ತಾಯಿತು. ಆಗ ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿ ಸುಮಾರು ಒಂದು 6 ತಿಂಗಳು ಅವ್ರ ಜೊತೆ ನಾವು ಕಾಂಟ್ಯಾಕ್ಟಲ್ಲಿದ್ದು ಮಾತಾಡಿ, ಅವಾಗ ನಮಗೆ ಸಾಯಿಬಾಬಾದೊಂದು ವಿಗ್ರಹ ಮಾಡಿಕೊಡ್ಬೇಕು ಅಂತ ಹೇಳಿದಾಗ ಅವ್ರು ಒಪ್ಕೊಂಡು ಅನಂತರ ನಮಗೆ 1.5 ವರ್ಷ ಟೈಮ್ ತಗೊಂಡು ಈ ವಿಗ್ರಹವನ್ನು ಮಾಡಿಸಿದ್ದೀರಿ. ಈ ವಿಗ್ರಹ ನೋಡೋದಕ್ಕೆ ಮಾತ್ರ ಅಲ್ಲ, ಮುಟ್ಟಕ್ಕೂ ನಾವು ಮನುಷ್ಯರು ಹೇಗಿರ್ತೀರೋ ಚರ್ಮ ಅದೇ ರೀತಿ ಮುಟ್ಟಕ್ಕೂ ಮನುಷ್ಯರಂಗೆ ಇದೆ. ನೀವು ಹತ್ತಿರದಿಂದ ನೋಡ್ಬೋದು, ಫುಲ್ ಡೀಟೇಲಿಂಗ್ ಆಗಿ ಮಾಡಿಕೊಟ್ಟವ್ರೆ. ಮನುಷ್ಯನ ಚರ್ಮ ಇರ್ಬೋದು, ಮನುಷ್ಯನ ಮೇಲಿರೋ ಕೂದಲಾಗಿರ್ಬೋದು, ಹತ್ತಿರದಿಂದ ನೋಡಿದ್ರೆ ಸ್ವಾಮಿಯ ಗಡ್ಡ ಇರ್ಬೋದು, ಕಣ್ಣಿರ್ಬೋದು, ಕಣ್ಣಲ್ಲಿರೋ ನರ ಇರ್ಬೋದು, ಪ್ರತಿಯೊಂದು ಮನುಷ್ಯ ಹೇಗಿರ್ತಾನೋ ಅದೇ ರೀತಿಯಲ್ಲಿ ಮಾಡಿಕೊಟ್ಟಿದ್ದಾರೆ. ಸೊ ಆದ್ದರಿಂದ ಈ ನಮ್ಮ ಕರ್ನಾಟಕ ಪ್ರಾಂತ್ಯದಲ್ಲಾಗಲಿ ಭಾರತದಲ್ಲಾಗಲಿ ಇದೇ ಮೊಟ್ಟ ಮೊದಲ ಸಾಯಿಬಾಬಾ ವಿಗ್ರಹ. ನೋಡೋದಕ್ಕೆ ಮುಟ್ಟೋದಕ್ಕೆ ಸಾಕ್ಷಾತ್ ಮನುಷ್ಯರಂಗೆ ದರ್ಶನ. ನಮ್ಮ ಗುರಿ ಇದ್ದಿದ್ದು ಒಂದೇ, ಸಾಯಿಬಾಬಾ ಅವರಿದ್ದಾಗ ನಾವು ಹೆಂಗಿದ್ರು ಏನೋ ನಾವು ನೋಡಿಲ್ಲ, ಆದರೆ ಅವರು ಬದುಕಿದ್ದಾಗ ಹೇಗಿದ್ರು ಅಂತ ಜನರಿಗೆ ತೋರಿಸ್ಕೊಡೋಕ್ಕೋಸ್ಕರ ಈ ಒಂದು ವಿಗ್ರಹವನ್ನು ಮಾಡಿಕೊಟ್ಟಿದ್ದೀರಿ. ಆ ಸ್ವಾಮಿಯ ಕೃಪಾಶೀರ್ವಾದದಿಂದ ಅದು ನೆರವೇರಿದೆ. ಇಲ್ಲಿ ಬಂದಿದ್ದಾರೆ, ಎಲ್ರಿಗೂ ದರ್ಶನ ಕೊಡ್ತಿದ್ದಾರೆ, ಬಂದಿದ್ದ ಎಲ್ಲ ಭಕ್ತರ ಮನೋಭೀಷ್ಟಗಳನ್ನು ನೆರವೇರಿಸ್ತಿದ್ದಾರೆ. ಅದರಿಂದ ನಮಗೆ ಬಹಳ ಖುಷಿ ಇದೆ. ನಮ್ಮ ದೇವಸ್ಥಾನ ಮೊದಲು ಇದ್ದಿದ್ದು ಇಲ್ಲಿ ಕೇವಲ ಆಂಜನೇಯ ಇದ್ದಾರೆ. ಅವರು ಸುಮಾರು ಒಂದು 300 ವರ್ಷ ಹಳೆಯ ದೇವಸ್ಥಾನ ಆಂಜನೇಯ ಇದ್ದಾರೆ. ಅನಂತರ ಸಾಯಿಬಾಬರ ಸಂಕಲ್ಪ ಆಗಿ ಇಲ್ಲಿ ಸಾಯಿಬಾಬಾ ಬಂದಿದ್ದಾರೆ. ಶಿವ ಅನ್ನೋದು ಸುಮಾರು 1 ವರ್ಷದ ಹಿಂದೆ ನಮ್ಮ ದೇವಸ್ಥಾನದ ಧರ್ಮದರ್ಶಿಗಳ ಅವರ ಮನೆ ದೇವರು ಬಂದು ಶಿವ. ಸೊ ಅವರ ಕನಸಿನಲ್ಲಿ ಡೈಲಿ ಬಂದು ಶಿವಲಿಂಗನ ದರ್ಶನ ಆಗೋದು. ಸೊ ಆ ದರ್ಶನ ಆದಾಗ ಅವರಿಗೆ ತುಂಬ ಮನಸ್ಸೆಲ್ಲ ಚಂಚಲ ಆಗೋದು, ಏನಕ್ಕೆ ಡೈಲಿ ದರ್ಶನ ಆಗ್ತಿದೆ ಅಂತ. ಅನಂತರ ಅವರಿಗೆ ತಿಳಿದು ಬಂದಿದ್ದೇನೆಂದರೆ, ಇನ್ನೊಂದು ದಿವಸ ಕನಸಲ್ಲಿ ಇದೇ ದೇವಸ್ಥಾನದ ಮುಂದೆ ಟ್ರ್ಯಾಕ್ಟ್ರಲ್ಲಿ ಲಿಂಗ ಬಂದು ಅನ್ಲೋಡ್ ಮಾಡೋದಂಗೆ ಲಿಂಗ ಕೆಳಗೆ ಬಿದ್ದೋದಂಗೆ ಅವ್ರಿಗೆ ಆಯಿತು. ಸೊ ಅವತ್ತಿಂದ ಅವ್ರ ಮನಸ್ಸಿಗೆ ತುಂಬ ಬೇಜಾರಾಗಿ, ಇಲ್ಲ ನನ್ನ ಕಡೆಯಿಂದ ಏನೋ ಒಂದು ಕೆಲಸ ಇನ್ನೂ ಬಾಕಿ ಇದೆ ಅಂತ ಅವ್ರು ಯೋಚನೆ ಮಾಡಿದಾಗ ಅವ್ರಿಗೆ ತಿಳಿದು ಬಂದಿದ್ದೇನೆಂದರೆ, ನಮ್ಮ ಮನೆ ದೇವರು ಶಿವ, ಇಷ್ಟು ವರ್ಷಗಳಿಂದ ಶಿವನ ಆರಾಧನೆ ಮಾಡ್ತಾ ಇದ್ದೀರಿ, ಈಗ ಇಷ್ಟು ವರ್ಷ ನನ್ನ ಜೊತೆ ಇದ್ದು ಈಗ ನೀನು ದೇವಸ್ಥಾನ ಮಾಡುವಾಗ ನನ್ನ ಮರೀತಿದೆಯಲ್ಲ ಅಂತ ಎಲ್ಲೋ ಒಂದು ರೀತಿ ಅವ್ರ ಮನಸ್ಸಿಗೆ ಅದು ತಟ್ಟಿ, ಅವಾಗ ಇಲ್ಲ, ನಮ್ಮ ದೇವಸ್ಥಾನದಲ್ಲಿ ನಾವು ಏನು ಸಾಯಿ ಹನುಮಾನ್ ಮಾಡ್ತಿದ್ದೀರಿ ಅದ್ರ ಜೊತೆಗೆ ಶಿವನ್ನು ನಾವು ಆರಾಧನೆ ಮಾಡೋಣ ಅಂತ ಅವರೊಂದು ಸಂಕಲ್ಪ ತಗೊಂಡು ಅವತ್ತಿಂದ ಶಿವನ್ನು ಆ್ಯಡ್ ಮಾಡ್ಕೊಂಡಿದೆ. ಸೊ ಇವಾಗ ದೇವಸ್ಥಾನ ಏನು ನೋಡ್ತಿದ್ರೆ ಏನು ಇನ್ನೂ ಕಂಪ್ಲೀಟ್ ಆಗಿಲ್ಲ. ಬಟ್ ದೇವಸ್ಥಾನ ಆದಮೇಲೆ ಮಧ್ಯದಲ್ಲಿ ಸಾಯಿಬಾಬಾ ಬರ್ತಾರೆ, ಅವರ ಬಲಭಾಗದಲ್ಲಿ ಶಿವ ನಂದಿ ಬರ್ತಾರೆ, ಎಡಭಾಗದಲ್ಲಿ ರಾಮ ದರ್ಬಾರ್, ರಾಮ ಲಕ್ಷ್ಮಣ ಸೀತಾ ಬರ್ತಾರೆ, ಅವ್ರ ಮುಂದೆ ಆಂಜನೇಯ ಇರ್ತಾರೆ, ಅವ್ರ ಮುಂದೆ ದತ್ತಾತ್ರೇಯ ಗಣೇಶ ಬರ್ತಾರೆ. ಸೊ ಆದ್ದರಿಂದ ಇದೊಂದು ಶ್ರೀ ಕ್ಷೇತ್ರ ಆಗಿರೋ ಕಾರಣದಿಂದ ನಾವು ಇದನ್ನು ಶ್ರೀ ಕ್ಷೇತ್ರ ಶ್ರೀ ಶಿವಸಾಯಿ ಹನುಮಾನ್ ದೇವಸ್ಥಾನ ಅಂತ ಹೇಳ್ತೀರಿ. ಅದರ ಜೊತೆಗೆ ಮೇನಾಗಿ ನಮ್ಮ ದೇವಸ್ಥಾನದ ಮುಂದೆ ಸೆಂಟ್ರಲ್ಲಿ ಶಿವಲಿಂಗ ಫೌಂಟೇನ್ ಬರುತ್ತೆ.
ಹಾಗೆ ಈ ದೇವಾಲಯಕ್ಕೆ ಭಕ್ತರೊಬ್ರು ಬಂದಿದ್ರು. ಅವರು ಪ್ರತಿ ಗುರುವಾರ ಬಂದು ಇಲ್ಲಿ ಪೂಜೆ ಎಲ್ಲ ಮಾಡ್ಕೊಂಡು ಎಲ್ಲ ಪೂಜಾ ಕೆಲಸಗಳಲ್ಲಿ ಭಾಗಿಯಾಗ್ತಾರಂತೆ. ಅವರನ್ನು ಮಾತನಾಡಿಸುವಂತ ಪ್ರಯತ್ನ ಮಾಡ್ದೆ. ಸರ್, ನೀವು ಯಾವಾಗಿಂದ ಬರ್ತಿದ್ದೀರಾ ದೇವಸ್ಥಾನಕ್ಕೆ?
ಸರ್, ಇಲ್ಲಿ ಆದಾಗಿಂದ ಬರ್ತಾಯಿದ್ದೀರಿ. ಸೊ ನಮ್ದು ಇಲ್ಲೇ ಪಕ್ಕದೂರು ಇರೋದು. ಸೊ ಪ್ರತಿ ಗುರುವಾರನೂ ಬರ್ತೀರಿ, ಪಲ್ಲಕ್ಕಿ ಮಾಡ್ತೀರಿ. ಸೊ ನನಗೆ ಇನ್ನೊಂದು ಏನಂದರೆ ಮೈಸೂರು ಜಾಸ್ತಿ ಇದ್ದಿಲ್ಲ, ಏನಂದರೆ ಅದಾಗೋದು. ಸೊ ಇಲ್ಲಿ ಬಂದು ಬಾಬಾ ಅವ್ರನ್ನ ಇದು ಮಾಡಿ ಸ್ವಾಮಿಗಳು ವಿಭೂತಿ ಕೊಟ್ಟರು, ಶಿರಡಿಯಿಂದ ತಂದು ವಿಭೂತಿ ಕೊಟ್ಟರು. ಸೊ ಅದೆಲ್ಲ ಹಾಕೊಂಡ್ಮೇಲೆ ಸೊ ಈಗ ಪರವಾಗಿಲ್ಲ. ಸೊ ಇಲ್ಲಿ ಬಂದು ಬಾಬಾ ಅವ್ರನ್ನ ದರ್ಶನ ಮಾಡಿ ಸೊ ಅವ್ರ ವಿಭೂತಿ ಕೊಟ್ಟ ಮೇಲೆ ಸೊ ಇವಾಗೇನು ಆಗ್ದಿರಾ ಆರಾಮಾಗಿದ್ದೀರಿ. ಸೊ ಬಾಬಾ ಅವರು ಬಂದು ನೋಡಿ ಚೆನ್ನಾಗಿದೆ.
ನಮ್ಮ ದೇವಸ್ಥಾನ ಎಲ್ಲ ದೇವಸ್ಥಾನ ರೀತಿ ಗುರುವಾರ ಸ್ಪೆಷಲ್ ಇರುತ್ತೆ. ಆದರೆ ನಮ್ಮ ದೇವಸ್ಥಾನ ಎಲ್ಲ ದಿವಸಗಳು ಓಪನ್ ಇರ್ತದೆ. ಇಂಥ ದಿವಸ ಕ್ಲೋಸ್ ಅನ್ನೋದಿರಲ್ಲ. ಯಾವುದಾದ್ರೂ ಎಮರ್ಜೆನ್ಸಿ ಇದ್ದರೆ ಮಾತ್ರ. ಗುರುವಾರ ಹೊತ್ತು ವಿಶೇಷವಾಗಿ ನಾವು ಶಿರಡಿಯಲ್ಲಿ ಯಾವ ರೀತಿ ಪೂಜೆ ಪುನಸ್ಕಾರಗಳು ನಡೆಯುತ್ತೆ ಅದೇ ರೀತಿ ಇಲ್ಲಿ ನಡೆಯುತ್ತೆ. ಬೆಳಗ್ಗೆ 6 ಗಂಟೆಗೆ ಕಾಕಡ ಆರತಿ ನಡೆಯುತ್ತೆ, ಅನಂತರ ಮಧ್ಯಾಹ್ನ ಆರತಿ ನಡೆಯುತ್ತೆ, 6 ಗಂಟೆಗೆ ಧೂಪಾರತಿ ನಡೆಯುತ್ತೆ, ಅನಂತರ 7:30ಗೆ ಮಾಮೂಲಿಯಾಗಿ ಶೇಜಾರತಿ ಅಂದರೆ ಸ್ವಾಮಿನ ಮಲಗಿಸುವ ಕಾರ್ಯ ನಡೆಯುತ್ತೆ. ಗುರುವಾರ ಸ್ಪೆಷಲ್ ಬಂದರೆ ನಮಗೆ ಬೆಳಗ್ಗೆ 6 ಗಂಟೆಗೆ ಕಾಕಡ ಆರತಿ ಆದ ನಂತರ ಅಭಿಷೇಕ ಇರುತ್ತೆ. ಆಂಜನೇಯ ಹಾಗೂ ಶ್ರೀ ಸಾಯಿಬಾಬಾಗೆ ಅಭಿಷೇಕ ಇರ್ತದೆ. ಅನಂತರ ಮಾಮೂಲಿ ಅದೇ ರೀತಿ 9 ಗಂಟೆಗೆ ಮಹಾಮಂಗಳಾರತಿ, 12 ಗಂಟೆಗೆ ಮಧ್ಯಾಹ್ನ ಆರತಿ, ಅನಂತರ ಬರೋ ಜನಗಳಿಗೆ ಪ್ರಸಾದ ವಿನಿಯೋಗ ಇರ್ತದೆ. ಅನಂತರ 6 ಗಂಟೆಗೆ ಮರಳಿ ನಾವು ಇಲ್ಲಿ ಗುರುವಾರ ದಿವಸ ಧೂಪಾರತಿ ನಡೆಸಿ 6:30ರಿಂದ 7 ಗಂಟೆಗೆ ಪಲ್ಲಕ್ಕಿ ಸೇವೆ ಇರ್ತದೆ. ಜನಗಳು ನಾವೇ ದೇವಸ್ಥಾನದ ವತಿ ಅಂತಾನೆ ಅಲ್ಲ, ಜನಗಳು ಕೂಡ ಅವರ ಒಂದು ಸಂಕಲ್ಪ ಮಾಡಿಕೊಂಡು ಇಲ್ಲಿ ಬಂದು ಪಲ್ಲಕ್ಕಿ ಸೇವೆ ಮಾಡಿಸ್ಬೋದು. 7 ಗಂಟೆಯಿಂದ ಇಲ್ಲಿ ಪೂರ್ತಿ ಸುತ್ತಮುತ್ತ ಇರೋ ಮನೆಗಳಿಗೆಲ್ಲ ಪಲ್ಲಕ್ಕಿ ಸೇವೆ ಹೋಗುತ್ತೆ. ಅನಂತರ ಬಂದ ನಂತರ ಇಲ್ಲಿ 7:30 8 ಗಂಟೆಗೆ ಮಹಾಮಂಗಳಾರತಿ ನಡೆಯುತ್ತೆ. ಮಹಾಮಂಗಳಾರತಿ ನಂತರ ಸ್ವಾಮಿಗೆ ಶೇಜಾರತಿ ನಡೆದು ಶೇಜಾರತಿಯಲ್ಲಿ ಸ್ವಾಮಿಗೆ ಹಾಲನ್ನು ಕುಡಿಸಿ ಮಲಗಿಸಿ ಅನಂತರ ಇಲ್ಲಿ ಪ್ರಸಾದ ವಿನಿಯೋಗ ನಡೆಯುತ್ತೆ.
ಮುಳಬಾಗಿಲು ಶ್ರೀನಿವಾಸಪುರ ರಸ್ತೆಯಲ್ಲಿರುವ ಈ ದೇವಾಲಯಕ್ಕೆ ನೀವು ಒಮ್ಮೆ ಭೇಟಿ ನೀಡಿ. ಹೆಚ್ಚಿನ ಮಾಹಿತಿಗಾಗಿ ಸ್ಕ್ರೀನ್ ಮೇಲಿರುವ ನಂಬರ್ಗೆ ಕರೆ ಮಾಡಿ ಸ್ನೇಹಿತರೆ. ಧನ್ಯವಾದಗಳು.